Hi friends, welcome back to my YouTube channel. ನಾನಿವತ್ತು ಊರಲ್ಲಿದ್ದೀನಿ. ಸೊ ಇಲ್ಲಿ ನಮ್ಮ ಅಣ್ಣಂದಿರು ಇಬ್ಬರು ಸೇರಿಕೊಂಡು ಟೊಮೊಟೊ ಗೊಜ್ಜನ್ನ ಮಾಡ್ತಾ ಇದ್ದಾರೆ. ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತ ನೋಡೋಣ ಬನ್ನಿ.
ಟೊಮೊಟೊ ಗೊಜ್ಜು ಮಾಡೋಣ ಅಂತ ಅಂದ್ಬಿಟ್ಟು ಬಾಣಲಿಗೆ ಎಣ್ಣೆ ಹಾಕ್ಬಿಟ್ಟು ಕಾಯಕ್ಕೆ ಇಟ್ಟಿದ್ದಾರೆ. ಇವಾಗ ಸ್ವಲ್ಪ ಸಾಸಿವೆನ ಹಾಕ್ಕೊತಾ ಇದ್ದಾರೆ. ನಿನ್ನೆ ತುಂಬ ಚೆನ್ನಾಗಿ ಮಾಡಿದರು ಸಾಂಬಾರು, ನನಗಂತೂ ತುಂಬ ಇಷ್ಟ ಆಯಿತು ಇವ್ರು ಮಾಡಿದ ಸಾಂಬಾರು. ಇವಾಗ ನಾನೇ ಟೊಮೊಟೊ ಗೊಜ್ಜು ಮಾಡ್ತೀನಿ ಅಂತ ಅಂದರು, ಹಾಗಾಗಿ ನೀವೇ ಮಾಡಿ ಅಂತ ಹೇಳ್ದು. ಪುಷ್ಪಕ ಬಂದರು. ಹಾಯ್ ಮಾಡಿ ಪುಷ್ಪಕ, ಹಾಯ್. ಇವಾಗ ಸ್ವಲ್ಪ ಕಡಲೆಬೇಳೆನ ಹಾಕ್ಕೊತಾ ಇದ್ದಾರೆ. ಲೋ ಫ್ಲೇಮಲ್ಲಿ ಇಟ್ಕೊತಾ ಇದ್ದಾರೆ, ಯಾಕೆಂದರೆ ಸೀದೋಗ್ಬಿಡುತ್ತಲ್ವ, ಹಾಗಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಕಡಲೆಬೇಳೆ ಮತ್ತು ಉದ್ದಿನಬೇಳೆನ ಹಾಕ್ಕೊತಾ ಇದ್ದಾರೆ. ಇವಾಗ ಒಂದು ಇಡೀಯಷ್ಟು ಫುಲ್ಲು ಕರಿಬೇವನ್ನ ಹಾಕ್ಕೊತಾ ಇದ್ದಾರೆ. ತುಂಬ ಜನ ಜಾಸ್ತಿ ಇದ್ದಾರೆ, ಗೊಜ್ಜು ಕೂಡ ಜಾಸ್ತಿ ಬೇಕು, ಹಾಗಾಗಿ ಜಾಸ್ತಿ ಕ್ವಾಂಟಿಟಿಲಿ ಹಾಕ್ಕೊತಾ ಇದ್ದೀವಿ. ಇವೆಲ್ಲ ಹಾಕಿದ್ಮೇಲೆ ಸ್ವಲ್ಪ ಚೆನ್ನಾಗಿ ಫ್ರೈನ ಮಾಡೋಣ ಅಂತ ಅಂದ್ಬಿಟ್ಟು ಫ್ರೈ ಮಾಡ್ತಾಯಿದ್ದಾರೆ. ಇದ್ರ ಜೊತೆಗೆ ಇವಾಗ ನೋಡಿ ಒಂದು ತಟ್ಟೆ ತುಂಬ ಈರುಳ್ಳಿನ ಹಚ್ಕೊಂಡಿದ್ದೀವಿ, ಅದನ್ನು ಕೂಡ ಹಾಕ್ಕೊಂಡು ಒಂದು ಸಲ ಮಿಕ್ಸ್ನ ಮಾಡ್ಕೊತಾ ಇದ್ದಾರೆ. ಫುಲ್ಲು ಹತ್ರದಿಂದ ಹೋಗಿ ತೋರಿಸ್ತೀನಿ ನೋಡಿ. ಇದು ಚೆನ್ನಾಗೆ ಫ್ರೈ ಆಗಬೇಕು. ಫ್ರೈ ಆಗೋವರೆಗೂ ಸ್ವಲ್ಪ ಒಂದು ಮೀಡಿಯಮು ಹುರಿಲಿ ಇಟ್ಕೊಂಡ್ರೆ ಸಾಕು. ನೋಡಿ ಅಣ್ಣ ಚೆನ್ನಾಗೇ ಮಾಡ್ತಾಯಿದ್ದಾರೆ, ಸೂಪರಾಗಿ ಬರುತ್ತೆ ಅಂತ ಅಂದ್ಕೊತೀನಿ ಗೊಜ್ಜಂತೂ. ಇದ್ರ ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾರೆ ಅಂತ ನಾನು ಫಸ್ಟ್ ಟೈಮ್ ಕೇಳ್ತಾ ಇರೋದು.
ಹಾಯ್ ಮಾಡೋಣ, ಹಾಯ್ ಮಾಡು, ನಮಸ್ಕಾರ. ಇವ್ರು ಮೂರು ಜನ ಫ್ರೆಂಡ್ಸ್ ಇದ್ದಾರೆ, ತೋರಿಸ್ತೀನಿ. ಇನ್ನೊಬ್ರು ಅಲ್ಲಿ ಕೂತಿದ್ದಾರೆ, ಕರಿತೀನಿ ರೀ. ಇವರೇ ಅವ್ರ ದೋಸ್ತು, ಮೂರನೇ ಅವರು. ಇವರೊಬ್ರು, ಅವರೊಬ್ರು ಅಡುಗೆ ಮಾಡ್ತಾ ಇದ್ದಾರೆ, ಅಲ್ಲೊಬ್ರು. ಇವ್ರು ಮೂರು ಜನ ಫುಲ್ಲು ದೋಸ್ತುಗಳು. ನೋಡಿ ಸೂರ್ಯ ಅಲ್ಲಿ ಕೂತೈತೆ ನೋಡಿ, ನಮ್ಮ ಅಣ್ಣ ಮಾಡ್ತೈತೆ ಇವಾಗ. ಆಲ್ರೆಡಿ ರೈಸ್ ಮಾಡಿಕ್ಕಿದೀವಲ್ವಾ, ರೈಸು ನೋಡಿ, ಅದರಲ್ಲಿ ರೈಸು ರೈಸ್ ಆಗ್ಬಿಟ್ಟಿದೆ ಆಲ್ರೆಡಿ.
ಫ್ರೈ ಎಲ್ಲ ಸ್ವಲ್ಪ ಈರುಳ್ಳಿ ಎಲ್ಲ ಫ್ರೈ ಆಗಿರುತ್ತಲ್ಲ, ಅದಾದಮೇಲೆ ನೋಡಿ ಒಂದು ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡಿದ್ದಾರೆ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕ್ಕೊಂಡು ಮಿಕ್ಸ್ನ ಮಾಡ್ಕೊತಾ ಇದ್ದಾರೆ. ನೋಡ್ತಾ ಇದ್ದೀರಾ ಅಂತ ಅನಿಸುತ್ತೆ. ಈ ಥರ ಎಲ್ಲನೂ ಕೂಡ ಗೊಜ್ಜು ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ, ಬಟ್ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಾದ್ಮೇಲೆ ಟೊಮೊಟೊನ ಹಾಕಿ ನೋಡಿ ಮಿಕ್ಸ್ನ ಮಾಡ್ಕೊತಾ ಇದ್ದಾರೆ.
ಈ ಕಡೆ ನೋಡಿ, ಹಾಯ್ ಮಾಡು ಚೈತ್ರ. ಈ ಕಡೆ ಪುಷ್ಪಕ್ಕ.
ಟೂ ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್ನ ಆ್ಯಡ್ ಮಾಡ್ಕೊತಾ ಇದ್ದೀವಿ. ಇದ್ರ ಜೊತೆಗೆ ಒಂದು ಸ್ಪೂನ್ ಆಗೋಷ್ಟು ಗರಂ ಮಸಾಲ ಹಾಕ್ಕೊತಾ ಇದ್ದೀವಿ. ಮತ್ತು ಮಟನ್ ಮಸಾಲ ಬರುತ್ತಲ್ವ, ಅದನ್ನು ಕೂಡ ಒಂದು ಸ್ಪೂನಷ್ಟು ನಾವಿವಾಗ ಆ್ಯಡ್ ಮಾಡ್ತಾ ಇದ್ದೀವಿ. ಇದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಲೇಬೇಕಲ್ವ, ಹಾಗಾಗಿ ಉಪ್ಪನ್ನು ಹಾಕ್ತಾ ಇದ್ದಾರೆ. ಇವಾಗ ಮಿಕ್ಸ್ನ ಮಾಡ್ಕೊತಾ ಇದ್ದಾರೆ. ಫುಲ್ಲು ಅದು ಮಿಕ್ಸ್ ಆದರೆ ಉಪ್ಪು ಖಾರ ಎಲ್ಲ ಪರ್ಫೆಕ್ಟಾಗಿ ಬರುತ್ತೆ. ಸೊ ಹಾಗಾಗಿ ಮಿಕ್ಸ್ನ ಮಾಡ್ಕೊತಾ ಇದ್ದಾರೆ. ಇವಾಗ ಸ್ವಲ್ಪ ಕೊತ್ತಂಬರಿನ ಮೇಲ್ಗಡೆ ಉದುರಿಸ್ಕೊತಾ ಇದ್ದಾರೆ ಗೊಜ್ಜಿಗೆ. ನೋಡಿ ಜಾಸ್ತಿ ಹಾಕ್ಕೊತೀವಿ, ಏಕೆಂದರೆ ತುಂಬ ಚೆನ್ನಾಗಿರುತ್ತೆ ಕೊತ್ತಂಬರಿ ಹಾಕೋದ್ರಿಂದ ಆ ಫ್ಲೇವರೇ ಚೇಂಜ್ ಆಗಿಬಿಡುತ್ತೆ. ನೋಡಿ ನೋಡಿ ಇವರೇ ಮಾಡ್ತಾ ಇರೋದು, ಅಣ್ಣನೇ ಮಾಡ್ತಾ ಇರೋದು, ಹಾಗಾಗಿ ಝೂಮ್ ಹಾಕಿ ತೋರಿಸ್ತಾ ಇದ್ದೀನಿ. ಇವಾಗ ಮೀಡಿಯಮ್ ಉರಿಲಿ ಇಟ್ಕೊಂಡಿದ್ವಲ್ಲ, ಅದನ್ನು ಆಫ್ ಮಾಡಿಬಿಟ್ಟು ಅದಾದಮೇಲೆ ಲಾಸ್ಟಲ್ಲಿ ಕಾಯಿ ತುರಿನ ಉದುರಿಸ್ಕೊತಾರೆ. ಇದನ್ನು ಬೇಯಿಸೋದಕ್ಕೆಲ್ಲ ಹೋಗೋದಿಲ್ಲ, ಲಾಸ್ಟಲ್ಲಿ ಎಲ್ಲ ಗೊಜ್ಜೆಲ್ಲ ಆದಮೇಲೆ ಕಾಯಿ ತುರಿ ಹಾಕಿ ಮಿಕ್ಸ್ ಮಾಡಿ ಇಟ್ಕೊತಾರೆ. ಫೈನಲಾಗಿ ಗೊಜ್ಜು ರೆಡಿ ಆಯಿತು. ಇವಾಗ
ನಾನು ಯಾಕೆ ಹಿಂಗೆ ಹೇಳ್ತಾರಲ್ಲ? ಏನ್ ತಗೊಳವ, ಚೆನ್ನಾಗ್ ತಗೊಳ ನಿಮ್ಮ ಅಣ್ಣನ.
ಆಯ್ತು, ಅಣ್ಣಂದು ಆಗ್ಲೇ ನೀನು ಹೇಳಕ್ಕೆ ಮುಂಚೆನೆ ಆಗೋಯ್ತು.
ಮನೇನ ಒಂದು ರೌಂಡ್ ತೋರಿಸೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಈ ಕಡೆ ದೇವ್ರ ಮನೆ ಇದೆ, ಆ ಕಡೆ ಒಂದು ಬೆಡ್ರೂಮು, ಆ ಕಡೆ ಒಂದು ಬೆಡ್ರೂಮು, ಟೋಟಲು ತ್ರಿಬಲ್ ಬೆಡ್ರೂಮ್ ಮಾಡಿರೋದು. ಮತ್ತು ಇವೆಲ್ಲ ಪಿ ಒ ಪಿ ವರ್ಕು ಸೂರಿ ಮಾಡಿರೋದು. ನೋಡಿ ಎಷ್ಟು ಚೆನ್ನಾಗಿ ಮಾಡಿದಾರಲ್ವ. ಲೈಟ್ ಸೆಟ್ಟಿಂಗ್ ಎಲ್ಲ ತುಂಬ ಚೆನ್ನಾಗಿದೆ. ಪೈಂಟಿಂಗು ಅಷ್ಟೇ ಸೂರಿನೇ ಮಾಡಿಸಿರೋದು. ನೋಡಿ ಎಷ್ಟು ಚೆನ್ನಾಗಿ ಮಾಡಿದಾರಲ್ವ. ನನಗಂತೂ ತುಂಬ ಇಷ್ಟ ಆಯಿತು. ಎಕ್ಸ್ಪೆಷಲಿ ಮೇಲ್ಗಡೆ ಬಾರ್ಡ್ರು ಡಿಸೈನ್ ನೋಡಿ ಯಾವ ಥರ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ಮತ್ತು ಈ ಕಡೆ ಎಲ್ಲ ತೋರಿಸಿದೆಲ್ಲ ಆಯಿತು. ಹಾಗೆ ತಿರುಗಿದ್ರೆ ಈ ಕಡೆ ಕಿಚನ್ ಇದೆ ನೋಡಿ, ಓಪನ್ ಕಿಚನು. ಮಿತು ನೋಡಿ ಅಡುಗೆ ಮನೇಲಿ ಏನೋ ಮಾಡ್ತಿದ್ದ, ಇವಾಗ ವೀಡಿಯೋ ಮಾಡೋದು ನೋಡಿ ಓಡ್ ಬಂದ. ಈ ಕಡೆ ಪ್ಯಾಸೇಜ್ ಎಲ್ಲ ಬಿಟ್ಟಿದ್ದಾರೆ ಡೈನಿಂಗ್ ಟೇಬಲ್ ಹಾಕೋದಕ್ಕೆ. ಸೊ ಈ ಕಡೆ ಒಂದು ರೂಮ್ ಇದೆ ಲೆಫ್ಟ್ ಸೈಡಲ್ಲಿ. ಈ ಪೂರ್ತಿ ಫುಲ್ಲು ದೊಡ್ಡ ಮನೆ, ತುಂಬ ಇಷ್ಟ ಆಯಿತು ನನಗಂತೂ, ತುಂಬ ಚೆನ್ನಾಗಿದೆ.
ಏನು ಸ್ಪೆಷಲ್ ಮಾಡ್ತಾಯಿದ್ದೀರಾ?
ಏನು ಮಾಡಲಿ, ಬಜ್ಜಿ ಹಾಕ್ತಾ ಇದ್ದೀನಿ. ಹೊರಗಡೆ ಆ ಗ್ಯಾಸಲ್ಲಿ ಫುಲ್ಲು ಸೀದೋಯ್ತು, ಅದಕ್ಕೆ ಒಳಗಡೆ ತಗೊಬಂದು ಹಾಕ್ತಾ ಇದ್ದೀನಿ.
ಹಾಂ ಹಾಂ, ಅದೇ ಹೀಟು ಜಾಸ್ತಿ ಇದೆಯಲ್ಲ ಅದಕ್ಕೆ.
ಹ್ಞೂ ಮತ್ತೆ ಏನು ಸಮಾಚಾರ?
ಹೇಳಬೇಕು.
ಹಂಗೆ ನಿನ್ ಟೇಸ್ಟ್
ಇಲ್ಲಿ ಬಂದ ಮಗರಾಜ ನೀರೆಲ್ಲ ಉಯ್ಕೊಂಡು.
ಅಳಿಯ.
ಅಳಿಯ.
ಹ್ಞೂ, ನಿಂಗೆ ಅಳಿಯ.
ನನಗೆ ಅಳಿಯ.
ಇದಾದರೂ ನೈಟಿಗೆ ಚೆನ್ನಾಗಿರ್ತಿತ್ತಲ್ವಾ ಆಲೂಗಡ್ಡೆದು, ಮರಗಟ್ಬಿಡುತ್ತೆ
ಏನು? ಹ್ಞೂ.
ಏನೇ ಆದರೂ.
ಬಿಸಿ ಬಿಸಿ ಮಾಡ್ಕೊಂಡು ತಿನ್ಬೇಕು.
ಹ್ಞೂ, ಅಂದರೆ ಫ್ರಿಜ್ ಇದ್ದರೆ ಇಡ್ಬೋದಿತ್ತು, ಇನ್ನೂ ಫ್ರಿಜ್ ಫಿಟ್ ಆಗಿಲ್ಲ.
ಫ್ರಿಜ್ಜೆಲ್ಲ ಏನು ಆನ್ ಮಾಡಿಲ್ವಲ್ಲ.
ನೋಡಿ ಇಲ್ಲಿ ಬೇಯ್ತಾ ಇದೆ, ನಿಮಗೂ ಕೊಡ್ತೀವಿ ಬನ್ನಿ.
ವಾ, ಎಲ್ಲ ಫಸ್ಟ್ ಹಾಕಿದ್ದು, ಇದು ಇವಾಗ ಹಾಕಿರೋದು.
ಹ್ಞೂ, ಅಂದರೆ ಆಲೂಗೆಡ್ಡೆ ಸ್ವಲ್ಪ ಟೈಮ್ ಬೇಕು, ಹೀರೆಕಾಯಿ ಫಾಸ್ಟಾಗಿ ಆಗ್ತದೆ.
ಹ್ಞೂ ಹ್ಞೂ ಬೇಗ ಆಗುತ್ತೆ ಹೀರೆಕಾಯಿ ಎಣ್ಣೆಲಿ.
ಆಲ್ರೆಡಿ ಎಲ್ಲ ಸಿಟ್ಟಿಂಗ್ ಮಾಡಿಬಿಟ್ಟವ್ರಿ, ಆರೇ ತೊಗೊಂಡೋಗಿ ಕೊಟ್ಟರೆ ಬಿಸಿ ಬಿಸಿ ತಿಂತಾರೆ.
ಹ್ಞೂ
ಅಂದರೆ ವೆದರ್ಗೆ ತುಂಬ ಚೆನ್ನಾಗಿದೆ ಇವತ್ತಲ್ಲ.
ತಿನ್ಕೊತಾರೆ, ಚೆನ್ನಾಗಿರುತ್ತೆ ಬಿಸಿ ಬಿಸಿ.
ಹ್ಞೂ,
ಹಾಂ, ವರ್ಷದಲ್ಲ ಹಪ್ಪಳ ಅಂತಾನೆ ಐತೆ.
ಕ್ಲೈಮೇಟ್ ಅಂತೂ ಸಖತ್ತಾಗಿದೆ ನೋಡಿ. ಸೂಪರ್ ಕ್ಲೈಮೇಟು, ಸೂಪರ್ ಬಜ್ಜಿ ಮಿಕ್ಸ್ ಆಗುತ್ತೆ, ಚೆನ್ನಾಗಿರುತ್ತೆ ಕಾಂಬಿನೇಷನ್.
ಈ ಥರ ಹೊರಗಡೆ ಬಂದಾಗ ಎಷ್ಟು ಚೆನ್ನಾಗಿರುತ್ತಲ್ಲ.
ಹ್ಞೂ,
ಮನೇಲೇ ಇದ್ದು ಇದ್ದು ಬೇಜಾರಾಗಿರುತ್ತೆ. ಹೊರಗಡೆ ಬಂದಾಗ ಈ ಥರ ಎಲ್ಲ ಮಾಡಿಕೊಂಡು ತಿಂದರೆ ಒಂಥರ.
ಅಂದರೆ ಫ್ಯಾಮಿಲಿ ಜಾಸ್ತಿ ಜನ ಇದ್ದಾಗ ಸಿಗೋ ರೀತಿ ಬೇರೆ, ಅದೊಂಥರ ಕೂಡು ಕುಟುಂಬದ ಫೀಲಿಂಗ್ ಬಂದ್ಬಿಡತ್ತೆ.
ಹಾಂ ಹೌದು ಹೌದು. ಇಲ್ಲಿ ಕಾಣಿಸ್ತಾ ಇರುತ್ತೆ, ಬಟ್ ಆದರೆ ಒಳಗಡೆ ಬೆಂದೇ ಇರಲ್ಲ.
ಹ್ಞೂ,
ಹ್ಞೂ ಎಟ್ಲ ಇದು ಒಂದೆರಡು ಅಣ್ಣ ನಾಷ್ಟ ಮಾಡಿಬಿಟ್ಟವ್ರಾ?
ಯಾವುದು ಬ್ರೌನ್ ಆಗಿದೆ ತಗೋಬಿಡಿ. ಮಾಲಕ್ಕೆ ಕೂತಿದ್ದಾರೆ, ಬಡಿಸ್ತಾ ಇರ್ಬೋದು. ಒಂದ್ಸಲ ಆದರೆ ತೊಗೊಂಡೋಗಿ ಅವ್ರಿಗೆ ಹಾಕೋದು.
ಹೇಗಿದೆ? ವಾ, ಒಳ್ಳೆ ಸ್ಮೈಲು ಅಣ್ಣನಂತೂ.
ಚೂರು ಉಪ್ಪು ಹಾಕ್ಬೇಕಾಯ್ತು.
ಏ ಸಾಕು ಸುಮ್ಮನೆ.
ಹಾ,
ಹುಡುಗರು ತಿಂತಾರೆ ಅಂತ.
ಮಕ್ಳಾರಲ್ಲ ಅವ್ರು ತಿನ್ನಲ್ವಲ್ಲ.
ಹೆಂಗಿದೆ ಟಿಫನು?
ಸೂಪರ್.
ಸೂಪರಾ? ಹಂಗಂತವ್ರಾ? ಇಲ್ಲಿ ಅಲ್ಲಿ ಅಮ್ಮ.
ಫೈನಲಿ ಎಲ್ಲರೂ ಕುತ್ಕೊಂಡು ಇವಾಗ ಟಿಫನ್ನ ಮಾಡ್ತಾ ಇದ್ದಾರೆ. ಬಿಸಿ ಬಿಸಿ ಬಜ್ಜಿ ಹಾಕ್ಕೊಟ್ಟಿದ್ದು, ಬಿಸಿ ಬಿಸಿ ಅನ್ನ, ಟೊಮೊಟೊ ಗೊಜ್ಜು ಹಾಗೆ ಬಜ್ಜಿ ಇರೋದ್ರಿಂದ ಎಲ್ಲರೂ ಕೂಡ ಕುತ್ಕೊಂಡು ಇವಾಗ ಟಿಫನ್ ಮಾಡ್ತಾ ಇದ್ದಾರೆ. ಈ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.